ಹಾಯ್ ಫ್ರೆಂಡ್ಸ್, ಇವಾಗ ಸುತ್ತೂರು ಜಾತ್ರೆಯಲ್ಲಿ ಜಾನುವಾರುಗಳ ಪ್ರದರ್ಶನ ಇದೆ. ಈ ಪ್ರದರ್ಶನದಲ್ಲಿ ನಮ್ಮ ದೇಶಿ ತಳಿಯಾದಂಥ Hallikar ಹೋರಿ, ಹಾಗೆ ಎತ್ತುಗಳು, ಪುಂಗನೂರು ಹಸು, ಹಾಗೆ bandur kuri, ಹಾಗೆ ಮೇಕೆಗಳು ಇವೆಲ್ಲ ಇದ್ದಾವೆ. ಹಾಗೆ ಮುಧೋಳ್ ನಾಯಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ಮುಧೋಳ್ ನಾಯಿ, ಇದು ನಮ್ಮ ದೇಶದ ತಳಿ. ಇದು ನೋಡ್ಬೋದು, ಇದು ಬೇಟೆಗೆಲ್ಲ ತುಂಬ ಯೂಸ್ ಮಾಡ್ತಾರೆ. ನಮ್ಮ ದೇಶೀಯ ಕರ್ನಾಟಕದ ಬ್ರೀಡ್ ಇದು. ನಾಯಿಗಳ ಬ್ರೀಡಲ್ಲಿ ತುಂಬ ಹೆಸರುವಾಸಿ ಇದು. ಹಾಗೆ ನೆಕ್ಸ್ಟ್ ಬಂದರೆ ಸಾಹಿವಾಲ್ ಬಿತ್ತನೆ ಹೋರಿ ಇದು. ಹಾಗೆ ನೆಕ್ಸ್ಟ್ ಬಂದರೆ ಮಲ್ನಾಡ್ ಗಿಡ್ಡ ಬಿತ್ತನೆ ಹೋರಿ, ತುಂಬ ಒಳ್ಳೆ ಬ್ರೀಡಲ್ಲಿದೆ ಇದು. ತುಂಬ ಕುಳ್ಳ ಇದೆ ಬಿತ್ತನೆ ಹೋರಿ ಇದು. ತುಂಬ ಕುಳ್ಳ ಇದೆ ಅಂದರೆ ಅದು ಪ್ಯೂರ್ ಬ್ರೀಡ್ ಅಂತ. ನೆಕ್ಸ್ಟ್ ಬಂದರೆ ಒಂಗೋಲ್ ಹೋರಿ ಇದು. ಇದು ಕೂಡ ನಮ್ಮ ದೇಶದ್ದೇ ಬ್ರೀಡ್ ಇದು, ನಮ್ಮ ದೇಶದ ಗೋತಳಿ. ನೋಡ್ಬೋದೆಲ್ಲ ಒಳ್ಳೊಳ್ಳೆ ಸೈಜ್ ಇರುವಂಥ ಬ್ರೀಡ್ ಇವು. ಇದು ಹೆಣ್ಣಸು, ಇದು ಹೋರಿ ಅಲ್ಲ. ಹಾಗೆ ನೆಕ್ಸ್ಟ್ ಬಂದರೆ ಗಿರ್ ಬಿತ್ತನೆ ಹೋರಿ ಇದು. ನೋಡ್ಬೋದು, ತುಂಬ ಒಳ್ಳೆ ಬ್ಲಡ್ ಲೈನ್ ಇರುವಂಥ ಗಿರ್ ಬಿತ್ತನೆ ಹೋರಿ, ದೊಡ್ಡ ಹೋರಿ ಇದು. ಹಾಗೆ ನೆಕ್ಸ್ಟ್ ಬಂದರೆ ಪುಂಗನೂರು ಹಸು, ಇದು ಕೂಡ ನಮ್ಮ ದೇಶದ ಕುಳ್ಳಕ್ಕಿರುವಂಥ ಹಸುಗಳ ಗೋತಳಿ ಇದು. ಇದು ಕೂಡ ಮಲೆನಾಡು ಗಿಡ್ಡ, ಎರಡು ಚಿಕ್ಕದಾಗಿರ್ತವೆ. ಬಟ್ ಹಾಲಿನ ವಿಷಯದಲ್ಲಿ ಬಂದರೆ ತುಂಬ ಒಳ್ಳೆ ಹಾಲು ಕೊಡುವಂಥ, ತುಂಬ ಶ್ರೇಷ್ಠವಾದ ಹಾಲು ಕೊಡುವಂಥ ಇವೇ ಬ್ರೀಡು. ಹಾಗೆ ನೆಕ್ಸ್ಟ್ ಬಂದರೆ Hallikar ಹೋರಿಕರು ಇದು. ಇನ್ನೂ 1 ಇಯರ್ ಆಗಿಲ್ಲ ಹೋರಿಕರು ಇದು. ಹಾಗೆ ಇವು bandur ಟಗರುಗಳು ಪೇರ್. ಹಾಗೆ ಇವು ಪುಂಗನೂರು ಹೋರಿಗಳು ಪೇರ್ ಇದು. ಏಂತಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಪೇರ್ ಇವು ಪುಂಗನೂರು ಹೋರಿಗಳು. ನೋಡ್ಬೋದು, ಒಂದೇ ಹೈಟ್ ಒಂದೇ ಸೈಜ್ ಇದಾವೆ. ತುಂಬಾ ಒಳ್ಳೆ ಕೂಟ ಮಾಡಿದ್ದಾರೆ ಇದು.
ಹಾಗೆ ನೆಕ್ಸ್ಟ್ ಬಂದರೆ ನಮ್ಮ Hallikar ಬಿತ್ತನೆ ಹೋರಿ ಕೃಷ್ಣ, ತುಂಬ ಒಳ್ಳೆ ಬ್ರೀಡ್ ಹೋರಿ. ಇಲ್ಲಿಗೆ ಸತತವಾಗಿ 3 ವರ್ಷದಿಂದ ಸುತ್ತೂರು ಕೃಷಿ ಮೇಳಕ್ಕೆ ಬರ್ತಿದೆ. ವರ್ಷ ವರ್ಷನೂ ಪ್ರೈಸ್ ಗ್ಯಾರಂಟಿ ಇದಕ್ಕೆ.
3 ವರ್ಷದಿಂದ ಬರ್ತಾ ಇದೆ, 3-4.
ನೋಡ್ಬೋದು, ಈಗಲೂ ಅದೇ ಕೋಪ ಇದಕ್ಕೆ, ತುಂಬ ರ್ಯಾಶ್ ಹೋರಿ. ಹಾಗೆ ನೋಡ್ಬೋದು, ಲೆಂತು ಹೈಟು ಎಲ್ಲ ತುಂಬ ಲೆಂತ್ ಇರೋ ಹೈಟ್ ಇರೋ ಹೋರಿ ಇದು. ಒಳ್ಳೆ ಬ್ರೀಡ್ ಹೋರಿ, 6.5 ಅಡಿ ಹೈಟ್ ಇದೆ ಇದು. ತುಂಬ ಒಳ್ಳೆ ಬಿತ್ತನೆ ಹೋರಿ ಅಂತ ಹೇಳ್ಬೋದು ಇದು. ಇದು ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿದೆ, ಬೋರೇಗೌಡ್ರ ಹತ್ರ. ಇನ್ನು ನೆಕ್ಸ್ಟ್ Hallikar ಎತ್ತುಗಳಿವು, ತುಂಬ ದೊಡ್ಡ ಸೈಜ್ ಎತ್ತುಗಳಿವು. ಇವು 3.5 ಲಕ್ಷದ ಎತ್ತಿವು. ತುಂಬ ಒಳ್ಳೆ ಪೇರ್ ಇದು. ಒಂದೇ ಕೂಟ, ಒಂದೇ ಎರಡು ಅವಳಿ ಜವಳಿ ಇದ್ದಾಗಿದ್ದಾವೆ ಇವು.
ಯಾವೂರಣ್ಣ ಇವು? ಕಲ್ಕುಂದ. ಬೆಲೆ ಎಷ್ಟು? 3.5.
ಇವು ಕೆಲ್ಸಕ್ಕೂ ಯೂಸ್ ಮಾಡ್ತಾರೆ, ಹಾಗೆ ಶೋಕಿಗೂ ಯೂಸ್ ಮಾಡ್ತಾರೆ ಇವು. 2 in 1 use ಇವು. ಹಾಗೆ ನೆಕ್ಸ್ಟ್ ಬಂದರೆ ಕೆಂಗುರಿಗಳು ಇವೆಲ್ಲ. ಇವೆಲ್ಲ ಬಳ್ಳಾರಿ, ಹಾವೇರಿ ಈ ಸೈಡ್ ಸಿಗ್ತವೆ ಇವು. ಹಾಗೆ ಇವೆಲ್ಲ ಮೇಕೆ, ಬೀಟಲ್, ಶಿರೋಹಿ ಆ ಬ್ರೀಡ್ ಮೇಕೆಗಳಿವೆಲ್ಲ. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು Hallikar ಹಸು ಮತ್ತು ಕರು ಇದೆ. Hallikar ಹಸು.